ಮುಖ್ಯ ಕಾರಣ, ನಾವು ಹದಿನಾಲ್ಕು ತಿಂಗಳಿಂದ ಅಧ್ಯಕ್ಷರ ಅಧಿಕಾರವನ್ನು ವಹಿಸಿಕೊಂಡು ನಮ್ಮ ಕೈಲಾದಷ್ಟು ಕೆಲಸಗಳನ್ನು ಮಾಡಿದಂತೆ ಮಾಡಲು ಅವಕಾಶ ಮಾಡಿಕೊಟ್ಟಂತಹ ಮೊದಲನೇದಾಗಿ ನಮ್ಮ ವಾರ್ಡ್ನ ಜನರಿಗೆ, ಸಂಸದರಿಗೆ, ಪಕ್ಷಕ್ಕೆ, ಪಕ್ಷದ ಪ್ರಮುಖರಿಗೆ ಹಾಗೂ ಸಿರ್ಸಿಯ ಸಮಸ್ತ ಜನರಿಗೆ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೇನೆ. ಅದೇ ರೀತಿ ತಮಗೆಲ್ಲ ಗೊತ್ತಿರೋ ಹಾಗೆ ಈ ಹದಿನಾಲ್ಕು ತಿಂಗಳಲ್ಲಿ ನಾವು ಕೈಗೊಂಡಂಥ ಕಾಮಗಾರಿಗಳ ಬಗ್ಗೆ, ನಡೆಸಿದಂಥ ಕೆಲಸಗಳ ಬಗ್ಗೆ ಒಂದು ಸಣ್ಣ ಮಾಹಿತಿಯನ್ನು ತಮಗೆ ಕೊಡಲಿಕ್ಕೆ ಇಷ್ಟಪಡ್ತೇನೆ. ತಮಗೆಲ್ಲ ಗೊತ್ತಿದೆ, ಯಾವುದೇ ಒಂದು ಕೆಲಸವನ್ನು ಒಂದು ಕ್ರಿಯಾಯೋಜನೆ ತಯಾರಿಸಿ ಅದನ್ನು ಒಪ್ಪಿಗೆ ಪಡೆದು ಸರ್ಕಾರದ ಮಟ್ಟದಲ್ಲಿ ಅದನ್ನು ಒಪ್ಪಿಗೆ ಪಡೆದು ಅದನ್ನು ಟೆಂಡರ್ ಕರೆದು ಮುಂದಿನ ಪ್ರಕ್ರಿಯೆ ನಡೆಸೋಕ್ಕೆ ಕನಿಷ್ಠ ಅಂದರೂ ಮೂರಿಂದ ನಾಲ್ಕು ತಿಂಗಳು ಅವಧಿ ಬೇಕೇ ಬೇಕಾಗತ್ತೆ. ನಮಗೆ ಸಿಕ್ಕಂಥ ಕಡಿಮೆ ಸಮಯದಲ್ಲಿ ನಾವು ಯಾವ್ಯಾವ ಕೆಲಸಗಳನ್ನು ಮಾಡಿದ್ದೇವೆ ಅಂತ ತಿಳಿಸ್ತೇನೆ. ಮೊದಲನೇದಾಗಿ ಎಲ್ಲಕ್ಕಿಂತ ಮೊದಲನೇದಕ್ಕೆ ನಾನು ಸಿರ್ಸಿಯ ಸಮಸ್ತ ಜನರಿಗೆ ಧನ್ಯವಾದ ಹೇಳ್ತಾ ಇದ್ದೀನಿ. ಯಾಕಂದರೆ ಜನರು ಕೊಟ್ಟಂತಹ ತೆರಿಗೆಯಲ್ಲಿ ನಾವು ಹೆಚ್ಚಿನ ಕೆಲಸವನ್ನು ಕೈಗೊಳ್ಳಲಿಕ್ಕೆ ನಮಗೆ ಕಾರಣ ಆಗಿದೆ. ಯಾಕಂದರೆ ಜನರು ತೆರಿಗೆ ಕೊಡಲಿಲ್ಲ ಅಂದಿದ್ರೆ ನಮ್ಗೆ ಯಾವ ಕೆಲಸ ಅಭಿವೃದ್ಧಿ ಕೆಲಸ ಮಾಡೋಕ್ಕಾಗಲ್ಲಾಗಿತ್ತು. ಹಾಗಾಗಿ ಸರ್ಕಾರದಿಂದ ಎರಡೂವರೆ ವರ್ಷದಿಂದ ಯಾವುದೇ ವಿಶೇಷ ಅನುದಾನ ಏನೂ ಬರಲಿಲ್ಲ. ಯೂಸ್ವಲಿ ಏನು ಬರ್ತಿತ್ತು, ಹದಿನೈದನೇ ಹಣಕಾಸು, ಎಸ್ ಎಫ್ ಸಿ ಅದಷ್ಟೇ ಬಂದಿದ್ದು ಬಿಟ್ಟರೆ ವಿಶೇಷವಾಗಿ ಏನೂ ಬರಲಿಲ್ಲ. ಜನರ ತೆರಿಗೆಯಲ್ಲೇ ನಾವು ಈ ಕೆಲಸಗಳನ್ನು ಹೆಚ್ಚಿನಾಗಿ ಮಾಡಿದ್ದೇವೆ ಅಂತ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೇನೆ. ಕಾಮಗಾರಿ ವಿಷಯಕ್ಕೆ ಬಂದಂತೆ, ಕಾಮಗಾರಿ ವಿಷಯದಲ್ಲಿ ಎಲ್ಲದೂ ವಾಟರ್ ಸಪ್ಲೈ, ಎಲೆಕ್ಟ್ರಿಕಲ್ಲು ಮತ್ತು ನೈರ್ಮಲ್ಯ ವಿಭಾಗಕ್ಕೆ ಸೇರಿ ಎಲ್ಲಾದರೂ ವಿಭಾಗದಲ್ಲೂ ಕಣ್ ಕೈಗೊಂಡಂಥ ಕೆಲಸಗಳನ್ನು ಹೇಳಕ್ಕೆ ಹೋದರೆ ಹದಿನೈದನೇ ಹಣಕಾಸಿನಲ್ಲಿ ಬೀದಿ ದೀಪ ಅಳವಡಿಕೆಗೋಸ್ಕರ ಇಪ್ಪತ್ತೈದು ಲಕ್ಷ ಹಾಗೂ ಇಂದಿರಾ ಕ್ಯಾಂಟೀನಿಗೆ ಇಪ್ಪತ್ತು ಲಕ್ಷ, ಒಟ್ಟು ನಲವತ್ತೈದು ಲಕ್ಷ ಕಾಮಗಾರಿ ಪೂರ್ಣಗೊಂಡಿದೆ.
ಹದಿನೈದು ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಹದಿನೈದನೇ ಹಣಕಾಸು ಕ್ರಿಯಾ ಯೋಜನೆ, ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಎಸ್ ಎಫ್ ಸಿ ಯೋಜನೆ ಕ್ರಿಯಾ ಯೋಜನೆ ಸೇರಿ ಒಂದು ಕೋಟಿ ತೊಂಬತ್ತೊಂಬತ್ತು ಲಕ್ಷ ಅರವತ್ತು ಸಾವಿರ ಕೆಲಸಗಳ ಆದೇಶ ನೀಡಲಾಗಿದೆ. ಸ್ಥಾಯಿ ಸಮಿತಿ ಇಪ್ಪತ್ತೊಂಬತ್ತು ಹನ್ನೊಂದು, ಮೂವತ್ತು ಏಳು, ಮೂವತ್ತು ಒಂಬತ್ತು ಮತ್ತು ಹದಿನೆಂಟು ಹತ್ತರ ಸಭೆಗಳಲ್ಲಿ ಕೈಗೊಂಡಂಥ ಒಟ್ಟು ಕಾಮಗಾರಿಗಳ ಮೊತ್ತ ಐದು ಕೋಟಿ ಎಪ್ಪತ್ತೇಳು ಲಕ್ಷ ಇಪ್ಪತ್ತ್ಮೂರು ಸಾವಿರ. ಇದರಲ್ಲಿ ಭಾಗಶಃ ಕಾಮಗಾರಿ ಪೂರ್ತಿಗೊಂಡಿದೆ, ಭಾಳಷ್ಟು ಇನ್ನು ಬಾಕಿ ಕಾಮಗಾರಿ ಪ್ರಗತಿಯಲ್ಲಿದೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಅದೇ ರೀತಿಯಲ್ಲಿ ಶೇಕಡ ಇಪ್ಪತ್ತ್ನಾಲ್ಕು ಪಾಯಿಂಟ್ ಒಂದು ಝೀರೋ ಮತ್ತು ಏಳು ಪಾಯಿಂಟ್ ಎರಡು ಐದು ಯೋಜನೆ ಅಡಿಯಲ್ಲಿ ಶೌಚಾಲಯ ಇರ್ಬೋದು, ಕ್ರೀಡೆ, ವಿಕಲಚೇತನರಿಗೆ ತ್ರಿಕ ತ್ರಿಚಕ್ರ ವಾಹನ, ಕಲೆ ಸಾಂಸ್ಕೃತಿಕ ಕ್ರೀಡೆ, ಎಸ್ ಸಿ ಎಸ್ ಟಿ ಅಥವಾ ಇತರ ಬಡವರ್ಗದವರಿಗೆ ನೀಡಿದಂಥ ಸೌಲಭ್ಯಗಳು ಇವೆಲ್ಲ ಸೇರಿದ್ರೆ ಸರಿಸುಮಾರು ಮೂವತ್ತೆಂಟು ಲಕ್ಷದಷ್ಟು ಅವರ ಖಾತೆಗೆ ಈಗಾಗಲೇ ಜಮಾ ಆಗಿದೆ. ವಸ ವಸತಿ ನಿಲಯಗಳಿಗೆ ಕೊಟ್ಟಂಥ ಹಿಂದಿನ ಪತ್ರಿಕಾ ಕಾರ್ಯಕ್ರಮಗಳನ್ನು ನಡೆಸಿ ನಿಮ್ಮ ಮಾಧ್ಯಮದವ್ರಿಗೆ ತಿಳಿಸಿದ ಹಾಗೆ ಎಸ್ ಸಿ ಎಸ್ ಟಿ ಮತ್ತು ಬಿ ಸಿ ಎಂ ವಸತಿ ನಿಲಯಗಳಿಗೆ ಇಪ್ಪತ್ತೈದು ಲಕ್ಷಗಳಷ್ಟು ಸಾಮಗ್ರಿಗಳನ್ನು ಈಗಾಗಲೇ ಕೊಟ್ಟಿದ್ದೇವೆ. ಇನ್ನೂ ಬಹಳಷ್ಟು ಕೊಡೋದಿದೆ. ಅದು ಬಿಟ್ಟು ಅದನ್ನು ಬಿಟ್ಟು ಇಪ್ಪತ್ತೈದು ಲಕ್ಷದಷ್ಟು ಕೊಟ್ಟಿದ್ದೇವೆ. ನೈರ್ಮಲ್ಯ ವಿಭಾಗಕ್ಕೆ ಹೇಳಬೇಕಂದ್ರೆ ಘನತ್ಯಾಜ್ಯ ವಿಲೇವಾರಿಗಾಗಿ ಖರೀದಿಸಿದಂಥ ಯಂತ್ರೋಪಕರಣಗಳಲ್ಲಿ ಸುಮಾರು ಒಂದು ಕೋಟಿಯಷ್ಟು ಯಂತ್ರೋಪಕರಣಗಳನ್ನು ಖರೀದಿ ಮಾಡಿದ್ದೇವೆ. ಇದಿಷ್ಟು ನಾವು ಕಾಮಗಾರಿ ಹಂತದಲ್ಲಿ ಮಾಡಿದಂಥ ತಮಗೆ ಹೇಳಬೇಕು ಅಂದರೆ ಸರಿಸುಮಾರು ಹೆಚ್ಚು ಕಡಿಮೆ ಹತ್ತು ಕೋಟಿಯಷ್ಟು ಹತ್ತಿರ ನಾವು ಅಭಿವೃದ್ಧಿ ಕಾರ್ಯಕ್ಕೋಸ್ಕರ ಹಣ ಕ್ರಿಯಾಯೋಜನೆ ತಯಾರಿಸಿ ಕೆಲವಷ್ಟು ಆಗಿದೆ, ಕೆಲವಷ್ಟು ಪ್ರಗತಿಯಲ್ಲಿದೆ ಅಂತ ತಮ್ಗೆ ತಿಳ್ಸೋಕೆ ಇಷ್ಟಪಡ್ತೀನಿ. ಇಪ್ಪತ್ತೊಂದು ಇದ್ರ ಯಾವುದಂದರೆ ಈ ಶೇಕಡ twenty four point one zero ಮತ್ತು seven point two five two five ಇದರಲ್ಲಿ ಇಪ್ಪತ್ತೊಂದು ಇಪ್ಪತ್ತೊಂದರ ಸಾಲಿನ ಕೆಲವೊಂದು ಯೋಜನೆಗಳು ಈ ಟೈಮಲ್ಲಿ ಇಂಪ್ಲಿಮೆಂಟ್ ಆಗಿ ಈ ಸಮಯದಲ್ಲೇ ಅದು ಹಣ ಅವ್ರ ಖಾತೆಗೆ ಜಮಾ ಆಗಿದೆ. ಅದು ಮತ್ತು ಈಗಿಂದು ಸೇರಿ ಬಾಕಿದೆಲ್ಲ ಈಗ
ನೀವು ನೀವು ಅಧ್ಯಕ್ಷರಾದ ನಂತರ ಈ ಹತ್ತು ಕೋಟಿ.
ಹಾಂ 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 ಅದೇ ಹೇಳ್ತಾ ಇರೋದು. ಈ ಹದಿನಾಲ್ಕು ತಿಂಗಳದ ಅವಧಿದು ಹೇಳ್ತಾ ಇದ್ದೀನಿ. ಮಾಡಿದ್ದೀನಿ ಅಂತ ನನಗೆ ತೃಪ್ತಿ ತಂದಿದೆ.
ಯಾಕಂದ್ರೆ ನಿಮ್ಮ ಅಧಿಕಾರಾವಧಿಯಲ್ಲಿ ನಗರಸಭೆಯ ಐತಿಹಾಸಿಕ ಸಾಧನೆಗಳು ಸಹ ಬಹಳಷ್ಟು ನಡೆದಿದೆ.
ಇರ್ಬೋದು, ಆದರೆ ನಾನು ಮೊದಲೇ ಹೇಳ್ದಂಗೆ ಜನರ ತೆರಿಗೆ ಹಣದಿಂದ ನನಗೆ ಸಾಕಷ್ಟು ಕೆಲಸಗಳು ಮಾಡಲಿಕ್ಕೆ ಅನುಕೂಲ ಆಯಿತು ಅಂತ ಈ ಸಂದರ್ಭದಲ್ಲಿ ಮತ್ತೊಮ್ಮೆ ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ.
ಒಳಗೊಂಡ ಆಡಳಿತ ಬಿಜೆಪಿ ಹಿನ್ನಡೆ ಅಲ್ವಾ ಇದು?
ಅಲ್ಲ, ಯಾವುದೇ ಒಂದು ಸಂದರ್ಭ ಎದುರಾದ್ರೂ ಅದನ್ನು ನಾವು ಬದಿಗಿಟ್ಟು ನಮ್ಮ ಅಭಿವೃದ್ಧಿ ಕೆಲಸಕ್ಕೆ ನಾವೆಲ್ಲೂ ಅಡೆತಡೆ ಮಾಡಿಲ್ಲ. ಅಭಿವೃದ್ಧಿಯನ್ನ ಮಾಡೋದ್ರಲ್ಲಿ ಸದಾವಾಗಿ
ಅಭಿವೃದ್ಧಿ ಮಾಡುವ ಹೆಸರಿನಲ್ಲಿ ಆದ ಕೆಲಸಗಳ ಈ ರೀತಿ ಅವ್ಯವಹಾರದ ಬಗ್ಗೆ ಏನಾಗ್ತದೆ?
ಸರ್, ಇಲ್ಲ, ಇದ್ರದ್ದು ನಗರಸಭೆ ಆಸ್ತಿಗಳನ್ನ ತಗೊಳ್ಳೋದಿಕ್ಕೆ ಹಿನ್ನಡೆ ಆಗಿದೆ. ನಗರಸಭೆ ವಸ್ತುಗಳು ಬೇಕಾಬಿಟ್ಟಿ ಕಳ್ಳತನ ಆಗಿದೆ. ಇದು ಸರಿ ಅನಿಸ್ತದ?
ಕೆಲವೊಂದು ಸಣ್ಣ ತಪ್ಪಾಗಿರ್ಬೋದು, ಆದರೆ ನನ್ನ ನನ್ನ ಶಕ್ತಿ ಮೀರಿ ನಾನು ಕೆಲಸ ಮಾಡೋ ಪ್ರಯತ್ನ ಅಂತೂ ನಾನು ಈ ಸಂದರ್ಭದಲ್ಲಿ ಮಾಡಿದ್ದೇನೆ.
ಈಗ ನಾಳೆ ಚುನಾವಣೆಗೆ ಹೋಗ್ಬೇಕಾದ ಅವಶ್ಯಕತೆ ಎದುರಿಗಿದೆ.
ಸಣ್ಣ ಪುಟ್ಟ
ಬಿಜೆಪಿ ಈ ರೀತಿಯಾದ ಒಂದು ಆಡಳಿತ ಕೊಟ್ಕೊಂಡು ಹೋದ್ರೆ ಜನ ಏನ್ ಅನ್ಬೋದು? ಅದಕ್ಕೆ ನಿಮ್ಮ ಪಕ್ಷ ಆಗಲಿ, ನಿಮ್ಮ ಇವರು ಮೆಂಬರ್ಗಳಾಗಲಿ ಯಾರು ವಿಚಾರ ಮಾಡಿಲ್ಲ ಅಂತ ಕೆಲಸ ಮಾಡ್ಬೇಕು.
ಯಾರೋ ಒಬ್ಬರು ವೈಯಕ್ತಿಕ ತಪ್ಪಿಂದ ಇಡೀ ಪಕ್ಷನ ಪಕ್ಷದವರನ್ನ ದೂರೋದು ತಪ್ಪು ಅಂತ ನಂಗೆ ಅನ್ಸುತ್ತೆ.
ಪಕ್ಷ ಹುದ್ದೆಗಳನ್ನ ಕೊಟ್ಟಿದೆ, ಅವಕಾಶ ಕೊಟ್ಟಿದೆ, ಆಡಳಿತ ಮಾಡ್ಲಿಕ್ಕೆ ವ್ಯವಸ್ಥೆ ಕಲ್ಪಿಸ್ಕೊಟ್ಟಿದೆ, ಜನತೆ ನಿಮ್ಮ ನಂಬಿ ಮತ ಹಾಕಿ ಆರಿಸಿದ್ದಾರೆ. ಈ ರೀತಿ ಆದ್ರೆ ಯಾರೋ ಒಬ್ರು ಹೇಗೆ ಹೇಳ್ತೀರ?
ಅಲ್ಲ, ನಾನು ಹೇಳ್ತಾ ಇದ್ದೀನಲ್ಲ, ಜನರಿಗೆ ನಾನು ಮೊದಲನೇ ಕೃತಜ್ಞತೆ, ಅವರು ಕೊಟ್ಟ ವಿಶ್ವಾಸ ಇಟ್ಟು ಕೊಟ್ಟಂತ ನಾವು ಜವಾಬ್ದಾರಿ ನಿಭಾಯಿಸಲು ನಾವೆಲ್ಲ ಸದಸ್ಯರು ಪ್ರಯತ್ನ ಮಾಡಿದ್ದೇವೆ.
ಊರು ತುಂಬಾ ಹೊಂಡ ಇದೆ, ಜಾತ್ರೆ ಫಂಡ್ ಬರ್ತದೆ ಅಂತ ಹೇಳಿ ಯಾವುದು ಬಂದಿಲ್ಲ.
ಅದೇ ಜಾತ್ರೆ
ಅದನ್ನ ಯಾವುದೇ ರೀತಿಯ ತರುವ ಪ್ರಯತ್ನ ಆಗಲಿ ಅಥವಾ ಅದನ್ನ ಹೈಲೈಟ್ ಮಾಡೋ ಪ್ರಯತ್ನ ಆಗಲಿ ಮಾಡಿ ಎಲ್ಲ ಕಾಮಗಾರಿಗಳು
ಒಂದು ವಾರ್ಡಲ್ಲೂ ಹೇಳ್ತೇನೆ. ಈಗ ಕೇವಲ ಮರಾಠಿ ಕೊಪ್ಪದಷ್ಟೇ ರೋಡ್ ಅಷ್ಟೇ ಹಾಳಾಗಿಲ್ಲಲ್ಲ, ಸಿರ್ಸಿ ನಗರದಲ್ಲಿ ಎಲ್ಲ ರೋಡು ಹಾಳಾಗಿದೆ.
ಅದು ನೀವು ಮಾಡಿದ ಸಾಧನೆ ಅದು ಅಂತ.
ಪ್ರ ನಮ್ಮ ನಗರಸಭೆಗೆ ಸಂಬಂಧಪಟ್ಟ ರೋಡ್ ಅಷ್ಟೇ ಅಲ್ಲ, ಎಲ್ಲ ರೋಡ್ಗಳು ಹಾಳಾಗಿದೆ. ಆದ್ರೆ ನಾವು ಅದನ್ನ ಪ್ರ ಈ ಅತಿಯಾದ ಮಳೆಯಿಂದ
ನಾವೀಗ ನಗರಸಭೆದಷ್ಟೇ ಮೂವತ್ತೊಂದು ವಾರ್ಡ್ ನೂರ ನಲವತ್ತೊಂಬತ್ತು ಕಿಲೋಮೀಟರ್ ವ್ಯಾಪ್ತಿಯಷ್ಟೇ ಮಾತನಾಡಿದ್ರೆ ನೂರ ನಲವತ್ತೊಂಬತ್ತು ಕಿಲೋಮೀಟರ್ ಒಂದು ಕಿಲೋಮೀಟರ್ ರಸ್ತೆನೂ ಸರಿಯಾಗಿ ಕಾಣುದಿಲ್ಲ.
ಅಲ್ಲಲ್ಲ ಅತಿಯಾದ ಮಳೆಯಿಂದ ನೀವು ಹೇಳೋದು ಸರಿ, ಅತಿಯಾದ ಮಳೆಯಿಂದಾಗಿ ಕೆಲವೊಂದು ಕಾಮಗಾರಿಗೆ ನಮಗೆ ಅಡೆತಡೆ ಆಗಿರ್ಬೋದು, ಹಿನ್ನಡೆ ಆಗಿರ್ಬೋದು, ನಾನು ಇಲ್ಲ ಅಂತ ಹೇಳಲ್ಲ. ಆದರೆ ಈ ಸಲ ನನಗೆ ಆರಿಂದ ಆರು ತಿಂಗಳು ಮಳೆಗಾಲ ಸಿಕ್ಕಿದ್ರಿಂದ ಬಹಳಷ್ಟು ಕಾಮಗಾರಿ ಹಿನ್ನಡೆ ಆಗಿದೆ. ಆದರೆ ಮಳೆ ಕಡಿಮೆ ಆದ ನಂತರ ಆ ಕಾಮ ಕಾಮಗಾರಿ ಎಷ್ಟು ಪೂರ್ಣಗೊಳ್ಳುತ್ತೆ ಅಂತ ನಾನು ವಿಶ್ವಾಸದಿಂದ ಹೇಳ್ತೀನಿ.
ನಿಮ್ ಬಿಜೆಪಿ ಮೆಂಬರ್ ಎಷ್ಟು ಟೋಟಲ್?
ಹತ್ತೊಂಬತ್ತು ಹದಿನೆಂಟು
ಮತ್ತೆ ಯಾಕೆ ನಿಮ್ದು ಪ್ರೆಸ್ ಮೀಟ್ ಕೊನೆ ಇಂಟ್ರೆಸ್ಟ್ ಇಲ್ಲ ಅಭಿವೃದ್ಧಿ?
ಹಂಗೇನಿಲ್ಲ,
ಈಗ ಮಾರಿಕಾಂಬ ಜಾತ್ರೆಗೆ ಇನ್ನೊಂದು ಮೂರ್ನಾಲ್ಕು ತಿಂಗಳ ಇದೆ. ಈಗ ನಿಮ್ದು ಅವಧಿ, ನಗರಸಭೆ ಅವಧಿ ಮುಗಿಯುತ್ತೆ. ಇದೊಂಥರ ಹಿನ್ನಡೆ ಆಗಲ್ವಾ ಜಾತ್ರೆಗೆ? ಇದಕ್ಕೆ ನೀವು ಅಧಿಕಾರಿಗಳಿಗೆ ಆ ಥರ ಶಿಫಾರಸು ಮತ್ತೆ ಇದು ಮಾಡಿ ಹೋಗಿರ್ತೀರ, ಸೂಚನೆ ಕೊಟ್ಟು ಹೋಗಿರ್ತೀರ.
ನಮ್ಮ ಕೈಲಿ ಆದಷ್ಟು ಕೆಲಸಗಳನ್ನ ಮಾಡೋಂಥ ಪ್ರಯತ್ನ ಮಾಡಿದ್ದೇವೆ ನಾವು. ಜಾತ್ರೆಗೆ ಏನೇನು ಅವಶ್ಯಕತೆ ಇದೆ ಅದಂತೂ ನಾವು ಕ ಅದ್ರ ಬಗ್ಗೆ ಎಲ್ಲ ಕ್ರಮ ಅಂತೂ ತಗೊಂಡಿದ್ದೇವೆ ಈಗಲೇ. ಇನ್ನು ಮುಂದಿದ್ದನ್ನು ಮುಂದಿನ ಅವಧಿಯಲ್ಲಿ ಇರೋರನ್ನ ನೋಡ್ಬೇಕಾಗ್ತದೆ, ಅದು ಮುಂದೇನಾಗುತ್ತೆ ನೋಡ್ಬೇಕಷ್ಟೆ.
ಇದಕ್ಕೆ ಆಡಳಿತಾಧಿಕಾರಿ ನೇಮಿಸಬಾರ್ದು ಹೇಳಿ ಕೆಲವರು ಪೊಲಿಟಿಕಲ್ ಸುದ್ದಿ.
ಹಾಂ, ಆಡಳಿತ ಅಧಿಕಾರಿ ನೇಮಿಸಬಾರ್ದು ಅನ್ನೋಕ್ಕಿಂತ ವಿಷಯ ಇರೋದು ಈ ರೀತಿ.
ಕರ್ನಾಟಕದಾದ್ಯಂತ ಎಲ್ಲರೂ.
ನಾವು ಸರ್ಕಾರಕ್ಕೆ ಕೇಳ್ತಾ ಇರೋದಿಷ್ಟೇ, ಸರ್ಕಾರ ಚುನಾವಣೆ ಯಾವಾಗ ನಡೆಸ್ತೀರಿ? ಚುನಾವಣೆ ನಡೆಸ್ರಿ. ಈಗಾಗಲೇ ಜೆಡ್ ಪಿ ಟಿ ಪಿ ಈ ರೀತಿ ಐದು ವರ್ಷ ಹಿಂಗೆ ದುಡ್ತಾ ಹೋಗ್ತಾ ಇದ್ದೀರಿ. ಚುನಾವಣೆನ ನೀವು ತಕ್ಷಣದಲ್ಲಿ ಮಾಡುವಂಥ ಕೆಲಸ ಮಾಡಿದ್ರೆ ನಾವು ಈಗಲೇ ರೆಡಿ ಇದ್ದೇವೆ ಚುನಾವಣೆಗೆ. ಆದರೆ ಚುನಾವಣೆ ಆಗೋ ತನಕ ಅಧಿಕಾರಗಳನ್ನ ಮೊಟಕುಗೊಳಿಸ್ಬೇಡ್ರಿ. ನಮ್ಮ ಹಕ್ಕು ನಾವು ಕೇಳೋದ್ರಲ್ಲಿ ತಪ್ಪಿಲ್ಲ ಅಂತ ನನ್ನ ಭಾವನೆ. ಈಗ ಐದು ತಿಂಗಳ ಜನಪ್ರತಿನಿಧಿಗೆ ಅಧಿಕಾರ ಕೊಡಬೇಕಿತ್ತು, ಹೌದು. ಅದರಲ್ಲಿ ಆಡಳಿತಾಧಿಕಾರಿ ನೇಮಕ ಮಾಡಿದಾಗ ಹದಿನಾರು ತಿಂಗಳು ಅಧಿಕಾರಿಗಳ ಮೂಲಕ ಸ ಆಡಳಿತ ನಡೆಸಿದಂಥವ್ರು ಸರ್ಕಾರ. ನಾವು ನಮಗೇನು ಅಧಿಕಾರ ಕೊಡಿ ಅಂತ ಕೇಳ್ತಾ ಇಲ್ಲ, ಚುನಾವಣೆ ನಡೆಸಿ, ಇಲ್ಲ ನಮ್ಗೆ ಮುಂದುವರಿಯಕ್ಕೆ ಅವಕಾಶ ಕೊಡಿ ಅಂತ ಕೇಳ್ತಾ ಇದ್ದೀವಿ.
ಈಗ ಇವತ್ತಿಗೆ ಮುಗೀತಲ್ಲ ಅದು?
ಸರ್ಕಾರದಿಂದ ಆದೇಶ ಬರಲಿಲ್ಲ, ಬಂದ್ರೆ ಇವತ್ತು ಬಂದ್ರು ಇವತ್ತೇ, ನಾಳೆ ಬಂದ್ರು ನಾಳೆ.
ಅಲ್ಲ, ಇಲ್ಲಿ ಇವತ್ತಿಗೆ ಮೂವತ್ತೊಂದಕ್ಕೆ ಮುಗೀತು.
ಆ ತಾರೀಕಿನ ಪ್ರಕಾರ ಇವತ್ತು ಮುಗೀತು.
ಅಲ್ಲ, ನಿಮ್ಗೆ ಏನಾದ್ರು ಸ್ಟೇಜಿಗೆ ಸಿಕ್ಕಲ್ಲ.
ತಡೆಯಾಜ್ಞೆ ತಡೆಯಾಜ್ಞೆ. ಹ್ಮ್.
ಹಾ, ನಾವು ಅದಕ್ಕೆ ರೆಡಿ ಇದ್ದೇವೆ. ನಾವು ನಮಗೆ ಅಧಿಕಾರ ಕೊಡ್ರಿ, ನಮಗೆ ಆಡಳಿತ ಕೊಡ್ರಿ.
ಯಾಕಂದ್ರೆ ಅವ್ರು ಏನ್ ಹೇಳ್ತಾರೆ, ಡಿ ಸಿ ಅವರು ನಮ್ಗೇನು ತಡೆ ಆಗಿದ್ರ ಬಗ್ಗೆ ನಮ್ಗೇನು ಇಂಟಿಮೇಷನ್ ಬರ್ಲಿಲ್ಲ ಅಂತ.
ಅವರಿಗೆ ಹೋಗಿರ್ಬೋದು, ನಮ್ಮ ಅಭಿಪ್ರಾಯದಲ್ಲಿ ಹೋಗಿದೆ.
ಏನು ನಿನ್ನೆ ಕೇಳೋದು ಇಲ್ಲ, ನಿನ್ನೆ ಬರ್ಲಿಲ್ಲ ನಮ್ಗೆ. ನಿಮ್ಮ ಹತ್ರ ಏನಾದ್ರು ಕಾಪಿ ಇದ್ರೆ ಕಳಿಸ್ತೇನೆ.